ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಪರಿಹಾರದ ಮನೆ ಯಾವುದು ಅಂತ ತಿಳ್ಕೊಳ್ಳೋಣ. ಮನುಷ್ಯನಿಗೆ ಕಷ್ಟ ಬಂದಾಗ ಎಲ್ಲ ಹುಡ್ಕೋದು ಪರಿಹಾರ. ಒಟ್ಟು ನನಗೆ ಕಷ್ಟ ಬಂದಿದೆ, ಇವತ್ತು ಸಾಲ ಹೋಗಬೇಕು. ಇದು ಪರಿಹಾರ ಆಗಬೇಕು ಅಂದರೆ ಪ್ರತಿಯೊಂದಕ್ಕೂ ಕಾರಣ ನಮ್ಮ ಕರ್ಮಫಲ. ಒಬ್ಬ ಮನುಷ್ಯ ಭೂಮಿ ಮೇಲೆ ಹುಡ್ತಾ ಇದ್ದಾನೆ ಅಂದರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ತೀರ್ಸೋಕ್ಕೆ. ಯಾವುದೋ ಹಿಂದಿನ ಜನ್ಮ ಆದರೆ ಒಂದು ಜನ್ಮ ಅಲ್ಲ, ಒಬ್ಬ ವ್ಯಕ್ತಿ ಸಾವಿರಾರು ಜನ್ಮದಲ್ಲಿ ಹಿಂದೆ ಹುಟ್ಟಿರ್ಬೋದು, ಲಕ್ಷಾಂತರ ಜ ಒಂದು ಜನ್ಮದಲ್ಲಿ ಹುಟ್ಟಿರ್ಬೋದು. ಆದರೆ ನೆನಪಿನ ಶಕ್ತಿನ ದೇವ್ರು ಕೊಡಲ್ಲ. ಈ ಜನ್ಮಕ್ಕೆ ಎಷ್ಟು ಪಾಪ, ಎಷ್ಟು ಪುಣ್ಯ, ಎಷ್ಟು ಕಷ್ಟ ಬರಬೇಕು, ಎಷ್ಟು ಸುಖ ಬರಬೇಕು, ದೇವರು ಡಿಸೈಡ್ ಮಾಡಿ ಭೂಮಿಗೆ ಒಂದು ಆತ್ಮನ ಇಳಿಸ್ತಾರೆ. ಏನೇನು ಸಿಗಬೇಕು, ಸಿಗಬಾರ್ದು. ಅದರಲ್ಲಿ ಜಾಸ್ತಿ ಗುಡ್ಡಿದೆಯಾ ಪುಣ್ಯ ಅಂತಕ್ಕಂಥದ್ದು, ಇಲ್ಲ ಪಾಪನೇ ಜಾಸ್ತಿ ಇದೆಯಾ, ಇಲ್ಲ ಎರಡು ಮಿಕ್ಸಲ್ಲಿದೆಯಾ ಕರ್ಮಫಲ, ಅದು ಜಾತಕದಲ್ಲಿ ಗೊತ್ತಾಗುತ್ತೆ. ಯಾವ ಯಾವ ವಿಚಾರದಲ್ಲಿ ಗುಡ್ಡಿದೆ, ಯಾವ ಯಾವ ವಿಚಾರದಲ್ಲಿ ಬ್ಯಾಡಿದೆ. ಗುಡ್ ಅಂದರೆ ಪುಣ್ಯದ ಫಲ, ಅದು ಮದುವೆ ಜೀವನಕ್ಕೆ ಚೆನ್ನಾಗಿದೆಯಾ, ಜಾಬಿಗೆ ಚೆನ್ನಾಗಿದೆಯಾ, ದುಡ್ಡಿಗೆ ಚೆನ್ನಾಗಿದೆಯಾ, ಹೆಲ್ತಿಗೆ ಚೆನ್ನಾಗಿದೆಯಾ, ಫಿಲ್ಟರ್ ಆಗುತ್ತೆ. ಬ್ಯಾಡ್ ಇದೆಯಾ, ಯಾವ್ಯಾವ ವಿಚಾರಕ್ಕೆ ಬ್ಯಾಡ್, ಮದುವೆ ಜೀವನಕ್ಕೆ ಬೇಡ, ದುಡ್ಡಿಗೆ ಬೇಡ, ಜಾಬಿಗೆ ಬೇಡ, ಮಕ್ಕಳಾಗೋದಕ್ಕೆ ಬೇಡ, ಹೆಲ್ತಿಗೆ ಬೇಡ, ಈ ರೀತಿ ಮತ್ತೆ ಫಿಲ್ಟರ್ ಆಗುತ್ತೆ. ಈ ಫಿಲ್ಟ್ರನ್ನ ಮಾಡಿಕೊಡ್ತಕ್ಕಂಥದ್ದೇ ಈ ಒಂಬತ್ತು ಗ್ರಹಗಳು. ನಮ್ಮ ಕರ್ಮಫಲವನ್ನು ಇಂಡಿಕೇಷನ್ ಮಾಡ್ತವೆ. ನೋಡಪ್ಪ, ನಿನಗಿಷ್ಟು ಕಷ್ಟ ಬರೋ ಸಾಧ್ಯತೆ ಇದೆ, ನೋಡಪ್ಪ ನಿನಗಿಷ್ಟು ಸುಖ ಬರೋ ಸಾಧ್ಯತೆ ಇದೆ. ಸುಖ ಅಂತ ಬಂದಾಗ ಎಫರ್ಟ್ ಹಾಕಿ ಪಡ್ಕೊಳ್ಳೋದು ವ್ಯಕ್ತಿಯ ಕರ್ಮ ಆಗುತ್ತೆ. ಸುಖ ಇದೆ ಜಾತಕದಲ್ಲಿ, ಒಳ್ಳೆ ಕಾಂಬಿನೇಷನ್ಸ್ ಇದೆ, ಆ ವ್ಯಕ್ತಿ ಪ್ರಯತ್ನನೇ ಮಾಡಲ್ಲ ಅಂದರೆ ದೇವ್ರು ಕೊಡಲ್ಲ. ಕಷ್ಟ ಇದೆ, ಕಷ್ಟ ಇದೆ ಅಂದಾಗ ಆ ವ್ಯಕ್ತಿ ಆ ವ್ಯಕ್ತಿಗೆ ಆಸೆನೇ ಇಲ್ಲ ಅಂದ್ಕೊಳ್ಳಿ, ಕಷ್ಟ ಕಡಿಮೆ. ಅದು ಆ ವ್ಯಕ್ತಿ ಜಾಸ್ತಿ ಪ್ರಯತ್ನ ಮಾಡ್ತಾಯಿಲ್ಲ ಆ ದಾರಿಗಳಲ್ಲಿ, ಲಾಸ್ ಕಡಿಮೆ. ಸೊ ಯಾವ ದಾರಿನಲ್ಲಿ ಹೋದರೆ ಒಳ್ಳೆಯದಾಗತ್ತೆ, ಆ ಗ್ರಹಗಳೇ ಇಂಡಿಕೇಷನ್ ಮಾಡ್ತವೆ. ಗ್ರಹಗಳಿರ್ತಕ್ಕಂಥದ್ದು ಮೈಂಡಲ್ಲಿ ಇಟ್ಕೊಬಿಡಿ, ಇಂಡಿಕೇಷನ್ ಹಿಂಗಾಗ್ಬೋದು, ಹಿಂಗಿರು.
ದೇಶದ ಭವಿಷ್ಯ ಅಂತ ತೊಗೊಂಡೋಗ್ಲೂ ಕೂಡ ಅವು ಇಂಡಿಕೇಷನ್ ಮಾಡ್ತವೆ, ಹಿಂಗಾಗೋ ಸಾಧ್ಯತೆ ಇದೆ, ಹಿಂಗಾಗಿ ಜಾಸ್ತಿ ಆಗ್ಬೋದು ಅಂತ. ಏಕೆಂದರೆ ಅದು ದೇಶ ಅಂತಕ್ಕಂಥದ್ದು ಪ್ರೀ ಡಿಸೈಡೆಡ್ಡು, ಭಗವಂತನಿಚ್ಛೆ. ಬಟ್ ನಮ್ಮ ನಮ್ಮ ಜೀವನದಲ್ಲಿ ಭಗವಂತ ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ. ಎಷ್ಟು ಆಸೆ ಇದ್ದರೆ ಅವನಿಗೆ ಹೆಂಗಿರುತ್ತೆ ಜೀವನ, ಆಸೆನೇ ಇಲ್ವಾ ನಿನ್ನ ಜೀವನ ಹೆಂಗಿರುತ್ತೆ. ಸೊ ಆಸೆ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು ಮನುಷ್ಯನ ಜೀವನ. ಅದಕ್ಕೋಸ್ಕರನೇ ಕರ್ಮಫಲ. ಜೀವನದಲ್ಲಿ ಕಷ್ಟ ಬಂದ್ಬಿಡ್ತು, ನಾವು ಓಡ್ತೀವಿ ಇವತ್ತು, ದೋಷ ಯಾವ್ದಾದ್ರು ದೋಷ ಇದೆಯಾ ನನಗೆ, ಅವು ಅವ್ರು ಆ ದೋಷ ಹೇಳ್ಬಿಟ್ರು, ಈ ದೋಷ ಹೇಳ್ಬಿಟ್ರು, ಹೋಗ್ಬಿಟ್ಟು ಪೂಜೆ ಮಾಡಿಸ್ತೀರಾ, ನಿಮ್ಮ ಕಷ್ಟ ಬಗೆನೇ ಹರಿಯಲ್ಲ, ಬಗೆ ಹರಿಯಲ್ಲ ಅದು. ಏನಕ್ಕೆ ಅಂದರೆ ಹುಟ್ಟಿರೋದು ಕರ್ಮಫಲ ತೀರ್ಸೋಕ್ಕೆ. ಏ ಯಾವುದೋ ಜನ್ಮದಲ್ಲಿ ಮಾಡಿರೋದು ನಮಗೇನು ಸರ್ ನೆನಪಿದೆ, ದೇವರು ಮಾಡೋದು ತಪ್ಪಲ್ವ ಇದು? ದೇವ್ರು ಮಾಡಿರೋ ರೂಲ್ಸ್ ರೀ, ನೀವು ಯಾರು ಅದನ್ನು ಬೇಡ ಅಂತ ಹೇಳೋದಕ್ಕೆ? ನಿಮಗೆ ಜೀವ ಕೊಟ್ಟಿರೋದೇ ದೇವರು, ಅವನ ರೂಲ್ಸ್ ಫಾಲೋ ಮಾಡಲೇಬೇಕು. ಏನು ನೀವೇ ಉಟ್ಕೊಂಬಂದ್ಬಿಟ್ಟಿದ್ದೀರಾ ಹಿಂದಿನ ಜನ್ಮದಿಂದ ನಾನು ಇಲ್ಲೇ ಹುಟ್ಟಬೇಕು, ಈ ಮಲ್ಲೇ ಹುಟ್ಟಬೇಕು ಅನ್ನಂಗಿತ್ತಂದರೆ ಎಲ್ಲ ಶ್ರೀಮಂತರ ಮಲ್ಲೇ ಹುಟ್ಬಿಡೋರು ಅಲ್ವಾ? ಬಡವ್ರ ಮಲ್ಲೆ ಯಾಕೆ ಹುಡ್ತಾಯಿದ್ರು? ನಾನೇ ಹುಡ್ತೀನಿ ಇಲ್ಲೇ ಅನ್ನಂಗಿದ್ರೆ ದೇವ್ರು ಎಲ್ಲಿ ಹುಟ್ಟಿಸ್ತಾನೆ ನಿಮ್ಮ ಕರ್ಮಕ್ಕೆ ಹುಟ್ಟಬೇಕು, ಜೀವನ ಮಾಡಬೇಕು. ನನಗೆ ಕಷ್ಟ ಬರ್ತಾಯಿದೆ, ಏನಪ್ಪ ಕಾರಣ? ನಾನು ಮಾಡಿರೋ ಕೆಟ್ಟ ಕರ್ಮಗಳೇ ಕಾರಣ. ಸೊ ಆದರೆ ಪರಿಹಾರ ಅಂತ ಹೋಗಿ ಇವತ್ತು ಎಜುಕೇಟೆಡ್ಡೇ ಏಮಾರ್ತಾರೆ. ಎಜುಕೇಟೆಡ್ ಯಾರೋ ದಡ್ರಲ್ಲ ರೀ, ಎಲ್ಲೋ ಪಾಪ ದಿನಗೂಲಿ ಮಾಡ್ತಾಯಿದ್ದಾರೆ, ಅವರು ಪೂಜೆ ಮಾಡಿಸಿ ಅಷ್ಟೇ ಯಾಮಾರಲ್ಲ. ಜೀವನದಲ್ಲಿ ತುಂಬ ಓದಿರ್ತಾರೆ, ಒಳ್ಳೊಳ್ಳೆ ಕೆಲಸದಲ್ಲಿರ್ತಾರೆ, ಇಂಥವರೇ ಹೋಗ್ಬಿಟ್ಟು ನನಗೆ ಗಂಡಾಂತರ ಇದೆ ಪೂಜೆ ಮಾಡಿಸೋದು, ದುಡ್ಡು ಹಾಳು ಮಾಡ್ಕೊಳ್ಳೋಕ್ಕೆ ಅಂಥದನ್ನು ನಂಬ್ತಾರೆ. ಒಳ್ಳೆ ಸೈನ್ಸ್ನ ನಂಬಲ್ಲ ಎಜುಕೇಟೆಡ್ಸು. ಇನ್ನು ಪಾಪ ಏನೂ ಗೊತ್ತಿಲ್ಲ ಅಂದವರು ಸುಳ್ಳು ಹೇಳಿದ್ರು ನಂಬ್ತಾರೆ. ಏನು ಮಾಡೋಕ್ಕಾಗಲ್ಲ, ಜಗತ್ತಂಗಿದೆ. ಬಟ್ ಯಾವ ಪೂಜೆ ಯಾವ ಪರಿಹಾರನೂ ಮಾಡಲ್ಲ. ಅದು ಯಾವ ಎಜುಕೇಟೆಡ್ ಆಗಿರಲಿ ಯಾರೇ ಆಗಿರಲಿ, ಸ್ವಲ್ಪ ತಿಳ್ಕೊಳ್ಳಿ. ನಿಮಗೆ ನೈಂಟಿ ಫೈವ್ ಪರ್ಸೆಂಟ್ ಜ್ಯೋತಿಷ್ಯದವ್ರು ಸುಳ್ಳು ಹೇಳಿದರೆ ಯಾರೇನು ಮಾಡೋಕ್ಕಾಗತ್ತೆ ಅಲ್ವಾ? ಪುಣ್ಯ ಇರಬೇಕು, ಸತ್ಯದ ಅರಿವಾಗಬೇಕು, ಸತ್ಯದ ಮಾರ್ಗದಲ್ಲಿ ಹೋಗಬೇಕು, ಅಥವಾ ಒಳ್ಳೆಯ ಒಂದು ಗೈಡೆನ್ಸ್ ತೊಗೊಂಡು ಹೋಗಬೇಕು ಅಂದರೆ ಎಲ್ಲವಕ್ಕೂ ಪುಣ್ಯ ನಿಮ್ಮ ಜಾತಕದಲ್ಲಿ ಇದ್ದೇ ಇರುತ್ತೆ. ಯಾರು ಮೋಸ ಹೋಗ್ತೀರಾ ನಿಮಗೆಲ್ಲ ಎಂಟನೇ ಮನೆ ಹನ್ನೆರಡನೇ ಮನೆ ಇದ್ದೇ ಇರುತ್ತೆ. ದುಡ್ಡು ಕಳ್ಕೊಳ್ತಕ್ಕಂಥದ್ಗೆ ಇನ್ನೊಂದು ಐದನೇ ಮನೆ ಆ್ಯಡ್ ಆಗುತ್ತೆ. ಈ ಫೈವ್ ಏಯ್ಟ್ ಟ್ವೆಲ್ ಯಾರಿಗೆ ರನ್ ಆಗ್ತಿರುತ್ತೋ, ಅಥವಾ ಇದರಲ್ಲಿ ಒಂದು ನಂಬರ್ ಬಂದರೆ ಸಾಕು, ಫೈವ್ ಬಂದರೂ ಸ್ವಲ್ಪ ಹೋಗುತ್ತೆ, ಏಯ್ಟ್ ಬಂದರೆ ಜಾಸ್ತಿ, ಹನ್ನೆರಡು ಬಂದರೆ ಇನ್ನೂ ಜಾಸ್ತಿ. ಪರಿಹಾರ ಮಾಡ್ತಕ್ಕಂಥ ಮನೆ ಯಾವ ಮನೆ ಜ್ಯೋತಿಷ್ಯದಲ್ಲಿ? ಅದು ಒಂದೇ ಒಂದು ಮನೆ, ಹನ್ನೊಂದನೇ ಮನೆ. ಈ ಮನೆ ಯಾರಿಗೆ ಅದ್ಭುತವಾಗಿದೆ ಅಂದರೆ ಹನ್ನೊಂದನೇ ಮನೇಲಿ ಅಟ್ಲೀಸ್ಟ್ ಒಂದು ಗ್ರಹ ಕುತ್ಕೋಬೇಕು.
ಎರಡು ಗ್ರಹ ಕೂತ್ಕೋತ ಲಕ್, ಮೂರು ಕೂತ್ಕೋತ ಲಕ್ಕು, ಎಷ್ಟು ಕೂತ್ಕೋತೋ ಲಕ್ಕು. ಎಲ್ಲ ಮನೆಗಳಲ್ಲೂ ಗ್ರಹಗಳು ಕೂತ್ಕೊಳ್ಳೋದು ಇಂಪಾರ್ಟೆಂಟ್. ಆದರೆ ಹನ್ನೊಂದನೇ ಮನೆ ಲಕ್ ಲಿಸ್ಟ್ ಒಂದಾದರೂ ಕೂತ್ಕೋಬೇಕು. ಜೀವನದಲ್ಲಿ ಲಾಭಾಂಶ ಹೆಚ್ಚಾಗಬೇಕು ಅಂದರೆ, ಕಷ್ಟ ಪರಿಹಾರ ಆಗಬೇಕು ಅಂದರೆ ಕೂತ್ಕೊಳ್ಳೇಬೇಕು. ಅಟ್ಲೀಸ್ಟು ಹನ್ನೊಂದನೇ ಮನೇಲಿ ಕೂತಿಲ್ಲ ಅಂದರೂ ಕೂಡ ಆ ಹನ್ನೊಂದನೇ ಅಧಿಪತಿ ದಶಾ ಭುಕ್ತಿಗಳು ಬಂದಾಗ ನಿಮಗೆ ಕಷ್ಟಗಳು ಪರಿಹಾರ ಆಗ್ತಕ್ಕಂಥದ್ದು ಇದು ಶಾಸ್ತ್ರದಲ್ಲಿದೆ. ಹನ್ನೊಂದನೇ ಮನೆ ಯಾರಿಗಿಲ್ಲ ನಿಮಗೆ ಕಷ್ಟ ಸ್ವಲ್ಪ ಜಾಸ್ತಿ, ನಿಮ್ಮ ಎಕ್ಸ್ಪೆಕ್ಟೇಷನ್ ಪೂರ್ತಿ ಆಗಲ್ಲ, ಜೀವನದಲ್ಲಿ ಅಲ್ಲೇ ಸಿಗಾಕೊಂಡಿರ್ತೀರ. ಅದರಲ್ಲೇನಾದರೂ ಹನ್ನೆರಡನೇ ಮನೆ ಆ್ಯಡ್ ಆಯಿತು ಅಂದರೆ ನಷ್ಟ, ಜೀವನದಲ್ಲಿ ಏಳಿಗೆ ಆಗಲ್ಲ. ಇದೆಲ್ಲ ಟ್ವೆಲ್ತ್ ಹೌಸ್. ಏಳಿಗೆ ಆಗ್ತೀರಾ ಅಂದರೆ ಹನ್ನೊಂದು, ಇಲ್ಲ ನನಗೆ ಏಳಿಗೆ ಬೇಕು ಹನ್ನೊಂದಿಲ್ಲ ಅಂದರೆ ವಿದೇಶಕ್ಕೆ ಹೋಗಬೇಕು ಹನ್ನೆರಡು, ಇಲ್ಲೇ ಏಳಿಗೆ ಬೇಕು ಅಂದರೆ ಹನ್ನೊಂದು, ಅಲ್ಲೂ ಏಳಿಗೆ ಸಿಗುತ್ತೆ ಹನ್ನೊಂದು, ಬಟ್ ಹನ್ನೆರಡರ ಜೊತೆ ಹನ್ನೊಂದು. ಬಟ್ ಹನ್ನೊಂದನೇ ಮನೆಗೆ ಯಾರಿಗೆ ಗ್ರಹಗಳು ಕೂತ್ಕೊಳ್ಳುತ್ತೆ? ಪರಿಹಾರದ ಮನೆ ಅಂತ ಹೇಳ್ತೀವಿ. ಏನೇ ಸಮಸ್ಯೆ ಬರಲಿ, ಆರೋಗ್ಯ ಸಮಸ್ಯೆ ಬಂತ ಮೆಡಿಸಿನ್ ಕೊಡುತ್ತೆ, ಮದುವೆ ಸಮಸ್ಯೆ ಅಂತ ಬಂತ ಒಂದು ಪಾರ್ಟ್ನರ್ ಹೆಂಗೋ ಒಂದು ಕೊಡುತ್ತೆ, ಜಾಬ್ ಸಮಸ್ಯೆ ಅಂತ ಬಂತ ಒಳ್ಳೆ ಸ್ಯಾಲ್ರಿ ಕೊಡುತ್ತೆ, ಮಕ್ಕಳು ಬೇಕಾ ಕಷ್ಟಪಡ್ಕೊಂಡು ಕೊಡುತ್ತೆ. ಸೊ ಪ್ರತಿಯೊಂದು ವಿಚಾರನೂ ನೋಡಿದಾಗ ಹನ್ನೊಂದನೇ ಮನೆ ಎಲ್ಲೂ ನೆಗೆಟಿವ್ ಆಗಲ್ಲ. ಏ ಹನ್ನೊಂದನೇ ಮನೆ ಬಂತು ಇವರಿಗೆ ಈ ವಿಚಾರದಲ್ಲಿ ಕೆಟ್ಟದಾಯಿತು, ಇಲ್ಲವೇ ಇಲ್ಲ. ಒಳ್ಳೇದು ಮಾಡ್ತಕ್ಕಂಥದ್ದು ಅದರ ಕೆಲಸ ಹನ್ನೊಂದನೇ ಮನೆ. ಬಟ್ ಯಾವ ಮನೆ ಜೊತೆ ಕೂತ್ಕೊಳ್ಳುತ್ತೆ ಅದನ್ನು ಪರಿಹಾರ ಮಾಡುತ್ತೆ. ಈಗ ಎಕ್ಸಾಂಪಲ್, ಹನ್ನೊಂದನೇ ಮನೆ ಒಂದನೇ ಮನೆಗೆ ಹೋಗಿ ಕೂತ್ಕೊಂಡ್ರೆ ಆ ವ್ಯಕ್ತಿಯ ಹೆಲ್ತಲ್ಲಿ ಇಂಪ್ರೂವ್ಮೆಂಟ್ ತೊಗೊಬರುತ್ತೆ, ಅಲ್ಲಿ ಪರಿಹಾರ ಮಾಡುತ್ತೆ. ಆ ವ್ಯಕ್ತಿ ಬಾಡಿನಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಮಾಡುತ್ತೆ. ಎರಡನೇ ಮನೇಲಿ ಕೂತ್ಕೊಂಡ್ರೆ ಹನ್ನೊಂದನೇ ಅಧಿಪತಿ ಅಥವಾ ಗ್ರಹ ದುಡ್ಡಿನ ಕಾಸಲ್ಲಿ ಪರಿಹಾರ ಮಾಡುತ್ತೆ. ಮೂರನೇ ಮನೇಲಿ ಕೂತ್ಕೊಂಡ್ರೆ ಮಾತಲ್ಲಿ ಸಮಸ್ಯೆಗಳಿತ್ತು ಅಂದರೆ, ಧೈರ್ಯದಲ್ಲಿ ಸಮಸ್ಯೆ ಇತ್ತು ಅಂದರೆ, ಬರವಣಿಗೆಯಲ್ಲಿ ಸಮಸ್ಯೆ ಇತ್ತು ಅಂದರೆ, ಮೀಡಿಯಾದಲ್ಲಿ ಸಮಸ್ಯೆ ಇತ್ತು ಅಂದರೆ ಪರಿಹಾರ ಮಾಡುತ್ತೆ. ಹನ್ನೊಂದನೇ ಅಧಿಪತಿ ನಾಲ್ಕನೇ ಮನೇಲಿ ಕೂತ್ಕೊಂಡ್ರೆ ಪ್ರಾಪರ್ಟಿ ವಿಚಾರದಲ್ಲಿ ಕಷ್ಟ ಬ ಬಗೆಹರಿಸುತ್ತೆ, ಎಜುಕೇಷನ್ ವಿಚಾರದಲ್ಲಿ ಕಷ್ಟನ ಪರಿಹಾರ ಮಾಡುತ್ತೆ. ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹೇಳ್ತಾರೆ, ಹನ್ನೊಂದನೇ ಅಧಿಪತಿ ಐದನೇಲಿ ಕೂತ್ಕೊಂಡ್ರೆ ಮಕ್ಕಳು ವಿಚಾರದಲ್ಲಿ ಪರಿಹಾರ ಕೊಡುತ್ತೆ, ಮಕ್ಕಳಾಗೋಗುತ್ತೆ. ಹನ್ನೊಂದನೇ ಅಧಿಪತಿ ಐದರಲ್ಲಿ ಕೂತ್ಕೊಂಡ್ರೆ ಆ ದಶಾಭುಕ್ತಿನಲ್ಲಿ ರನ್ ಆಗ್ತಿರ್ಬೇಕಷ್ಟೆ. ಸೊ ಹಾಗೆ ಹೆಲ್ತಲ್ಲಿ ಪರಿಹಾರ ಕೊಡ್ತಕ್ಕಂಥದ್ದು ಹನ್ನೊಂದನೇ ಅಧಿಪತಿ ಐದರಲ್ಲಿ ಕೂತ್ಕೊಂಡ್ರೆ. ಸೊ ಹನ್ನೊಂದನೇ ಅಧಿಪತಿ ಆರರಲ್ಲಿ ಕೂತ್ಕೊಂಡ್ರೆ ಜಾಬಿಗೆ ಪರಿಹಾರ ಕೊಡುತ್ತೆ, ಜಾಬ್ ಹುಡುಕ್ತಾ ಇದ್ದರೆ ಜಾಬ್ ಸಿಗುತ್ತೆ, ಜಾಬಲ್ಲಿ ಏಳಿಗೆ ಬೇಕಾ ಪರಿಹಾರ ಕೊಡುತ್ತೆ. ಹನ್ನೊಂದನೇ ಅಧಿಪತಿ ಏಳನೇ ಮನೇಲಿ ಕೂತ್ಕೊಂಡ್ರೆ ಮದುವೆಗೆ ಪರಿಹಾರ, ಯಾರಿಗೂ ಮದುವೆ ಆಗ್ತಾಯಿಲ್ಲ, ಹನ್ನೊಂದನೇ ಅಧಿಪತಿ ಏಳರಲ್ಲಿ ಕೂತ್ಕೊಂಡು ದಶಾಭುಕ್ತಿನಲ್ಲಿ ಬಂತು ಮದುವೆ ಕೊಡುತ್ತೆ, ಮದುವೆ ಪರಿಹಾರ ಆಗುತ್ತೆ.
ಹನ್ನೊಂದನೇ ಅಧಿಪತಿ ಏಳನೇ ಮನೇಲಿ ಕೂತ್ಕೊಂಡ್ರೆ ಬಿಸ್ನೆಸ್ ಕೊಡುತ್ತೆ. ಬಿಸ್ನೆಸ್ಸಲ್ಲಿ ಸಮಸ್ಯೆ, ನಮಗೆ ಕಾಂಪಿಟೇಷನ್ ಹೆಚ್ಚು, ದುಡ್ಡು ಬರ್ತಾಯಿಲ್ಲ, ಏಳಿಗೆ ಆಗ್ತಾಯಿಲ್ಲ, ಸೊ ಪರಿಹಾರ ಮಾಡುತ್ತೆ. ಹನ್ನೊಂದನೇ ಅಧಿಪತಿ ಎಂಟನೇ ಮನೇಲಿ ಕೂತ್ಕೊಂಡ್ರೆ ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಪರಿಹಾರ ಕೊಡುತ್ತೆ. ನಮ್ಮದು ಕೋರ್ಟಲ್ಲಿದೆ ಅಥವಾ ಟ್ರೈ ಮಾಡ್ತಾಯಿದ್ದೀವಿ, ಪರಿಹಾರ ಕೊಡುತ್ತೆ. ಹನ್ನೊಂದನೇ ಅಧಿಪತಿ ಒಂಬತ್ತನೇ ಮನೇಲಿ ಕೂತ್ಕೊಂಡ್ರೆ ಹೈಯರ್ ಎಜುಕೇಷನ್ ಮಾಡಬೇಕು ಅನ್ನೋ ಕಷ್ಟಗಳಿತ್ತು ಅಂದರೆ ಪರಿಹಾರ ಕೊಡುತ್ತೆ. ತಂದೆ ಜೊತೆ ಸಮಸ್ಯೆಗಳಿದ್ದರೆ ಪರಿಹಾರ ಕೊಡುತ್ತೆ. ಸೊ ನಾನೆಲ್ಲ ಟ್ರಿಪ್ ಹೋಗಬೇಕು, ಲಾಂಗ್ ಜರ್ನೀಸ್ ಹೋಗಬೇಕು ಅಂದರೆ ಪರಿಹಾರ ಕೊಡುತ್ತೆ, ಆರಾಮಾಗಿ ಸಾಲ್ವ್ ಔಟ್ ಮಾಡುತ್ತೆ. ಹನ್ನೊಂದನೇ ಅಧಿಪತಿ ಹತ್ರಲ್ಲಿ ಕೂತ್ಕೊಂಡ್ರೆ ನಮಗೆ ನೇಮು ಫೇಮು ಬೇಕು ಅಂತ ಅಡಚಣೆ ಇದ್ದಲ್ಲಿ, ಕಷ್ಟ ಇದ್ದಲ್ಲಿ ನೇಮು ಫೇಮು ಕೊಡುತ್ತೆ, ಪರಿಹಾರ ಮಾಡುತ್ತೆ, ಸ್ಟೇಟಸ್ ರೈಸ್ ಮಾಡುತ್ತೆ. ಒಳ್ಳೆಯ ಒಂದು ರಾಜನ ಸ್ಥಾನ ಬೇಕಾ ಕೊಡುತ್ತೆ, ಪರಿಹಾರ ಮಾಡುತ್ತೆ ಸಮಸ್ಯೆ ಇದ್ದಲ್ಲಿ. ಹನ್ನೊಂದನೇ ಅಧಿಪತಿ ಹನ್ನೊಂದರಲ್ಲೇ ಕೂತ್ಕೊಂಡ್ಬಿಟ್ರೆ ಎಲ್ಲ ರೀತಿಯೂ ಲಾಭ ಜೀವನದಲ್ಲಿ ಕೊಡ್ತಾನೇ ಇರುತ್ತೆ, ಯಾವ ಸಮಸ್ಯೆ ಬರೋಕ್ಕೆ ಬಿಡಲ್ಲ ನಿಮಗೆ. ಹನ್ನೊಂದನೇ ಅಧಿಪತಿ ಹನ್ನೆರಡರಲ್ಲಿ ಕೂತ್ಕೊಂಡ್ರೆ ವಿದೇಶಕ್ಕೆ ಯಾರಿಗೆ ಹೋಗಬೇಕು ಅಂತ ಆಸೆ ಇರುತ್ತೆ ಅವ್ರಿಗೆ ಪರಿಹಾರ ಕೊಡುತ್ತೆ, ಅಲ್ಲಿ ಸಕ್ಸಸ್ ಕೊಡ್ತಕ್ಕಂಥದ್ದು. ಸೊ ಡಾಕ್ಟ್ರ್ ಆಗಬೇಕಾ, ಪರಿಹಾರ ಕೊಡುತ್ತೆ, ಅಲ್ಲಿಗೆ ಹೋದರೆ ಇಂಜಿನಿಯರಿಂಗ್ ಮಾಡಬೇಕಾ, ಪರಿಹಾರ ಕೊಡುತ್ತೆ. ಈ ರೀತಿ ಹನ್ನೊಂದನೇ ಮನೆ ಯಾವ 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 ಸ್ಥಾನದಲ್ಲಿ ಕೂತ್ಕೊಳ್ಳುತ್ತೆ ನಿಮಗೆ ಅದೃಷ್ಟವನ್ನು ರೈಸ್ ಮಾಡಿ ಆ ಕಷ್ಟನ ಬಗೆಹರಿಸುತ್ತೆ. ಎಲ್ಲೋ ಪರಿಹಾರ ಹುಡ್ಕೊಂಡು ಹೋಗಬೇಕಾಗಿಲ್ಲ. ಹನ್ನೊಂದನೇ ಅಧಿಪತಿ ಎಲ್ಲಿ ಕೂತ್ಕೋತಾನೆ ನಿಮಗದು ರೆಡಿ. ಜೀವನದಲ್ಲಿ ಪ್ರಯತ್ನ ಹಾಕಿ ಪಡ್ಕೊಳ್ಳೋದು ನಿಮ್ಮ ಕೆಲಸ. ಪ್ರಯತ್ನ ಇಲ್ಲದೆ ಯಾವುದು ಯಾವುದು ನಿಮ್ಮ ಹತ್ರ ಬರೋಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಹಣೆ ಬರ ಇದ್ದಂಗೆ ನಡೆಯುತ್ತಾ, ಪ್ರಯತ್ನಕ್ಕಿದ್ದಂಗೆ ನಡೆಯುತ್ತೆ. ಆ ಮನುಷ್ಯನ ಆಸೆ ನೋಡಿಕೊಂಡು ಹಣೆ ಬರ ನಡೆಯುತ್ತೆ. ಆಸೆನೇ ಇಲ್ಲದೆ ಹೋದವನಿಗೆ ಯಾವ ಜಾತಕ ಏನು ಮಾಡುತ್ತೆ? ಜಾತಕ ಅಪ್ಲೇನೇ ಇಲ್ಲ ಆಸೆ ಇಲ್ಲದವನಿಗೆ, ಕರೆಕ್ಟ್ ಅಲ್ವಾ? ಮನೆ ಕಟ್ಟಬೇಕು ಅನ್ನೋ ಆಸೆ ಇಲ್ಲ, ಯೋಗ ಇದ್ದರೆ ಏನು ಬಂತು? ದುಡ್ಡು ಮಾಡಬೇಕು ಅನ್ನೋ ಆಸೆ ಇಲ್ಲ, ಯೋಗ ಇದ್ದರೆ ಏನು ಬಂತು? ಮದುವೆ ಆಗಬೇಕು ಅನ್ನೋ ಆಸೆ ಇಲ್ಲ, ಯೋಗ ಇದ್ದರೆ ಏನು ಬಂತು? ಸೊ ಪ್ರಯತ್ನ, ನಂಗೆ ಮದುವೆ ಆಗಬೇಕು ಅನ್ನೋ ಆಸೆ ಇದೆ, ಆ ಯೋಗ ಇದೆಯಾ, ಆ ಗ್ರಹ ಕೊಡ್ತಾ ಇದೆಯಾ, ಆಗತ್ತೆ. ಯೋಗ ಇಲ್ವಾ ಕಷ್ಟ, ಸ್ವಲ್ಪ ಕಷ್ಟ. ಯೋಗ ಯೋಗ್ಯತೆ ಅಂತ ಎರಡಿದೆ ಇವತ್ತು. ಸೊ ಎಲ್ಲ ಇವತ್ತು ಯೋಗ್ಯತೆಗೆ ಡಿಮ್ಯಾಂಡ್ ಮಾಡ್ತಾರೆ. ಒಂದು ಮದುವೆ ಅಂದರೆ ಯೋಗ್ಯತೆಗೆ ಡಿಮ್ಯಾಂಡು, ಆಸ್ತಿ ಎಷ್ಟಿದೆ, ದುಡ್ಡು ಎಷ್ಟಿದೆ, ಜಾಬು, ಅದು ಇದು, ಯೋಗ್ಯತೆ. ಹುಡುಗ ಚೆನ್ನಾಗಿದ್ದಾನ, ಹುಡುಗಿ ಚೆನ್ನಾಗಿದ್ದಾಳ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆಯಾ, ಇದು ಯೋಗ್ಯತೆ. ನೆಕ್ಸ್ಟ್ ಯೋಗ. ಈ ಯೋಗ ಏನಕ್ಕೆ ಅಂದರೆ ಇಷ್ಟಪಡಲಿಕ್ಕೆ. ಹಾಂ, ಈ ಹುಡುಗ ನಂಗೆ ಓಕೆ, ಈ ಹುಡುಗಿ ನಂಗೆ ಓಕೆ, ಲಾಸ್ಟಲ್ಲಿ ಎಂಡಿಂಗ್ ರಿಸಲ್ಟ್ ಓಕೆ ಓಕೆ ಕೊಡಲಿಕ್ಕೆ. ಎಲ್ಲ ಓಕೆ ಆಗಿ ಹುಡುಗನೇ ಇಲ್ಲ, ಇಷ್ಟ ಇಲ್ಲ, ಹುಡುಗಿನೇ ಇಷ್ಟ ಇಲ್ಲ ಅಂದರೆ ಮದುವೆನೇ ಆಗಲ್ಲ. ಸೊ ಅದು ಯೋಗ. ಆ ಯೋಗನ ಇಂಡಿಕೇಷನ್ ಮಾಡ್ತಕ್ಕಂಥದ್ದೇ ಗ್ರಹಗಳು. ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಇದು ಯೋಗ, ಯೋಗ ಕೊಡ್ತಕ್ಕಂಥ ಮನೆಗಳು ಮದುವೆಗೆ ಎಸ್ಪೆಷಲಿ.
ಪ್ರತಿಯೊಂದು ಮನೆಗಳಲ್ಲೂ ಗುಡ್ಡು ಬ್ಯಾಡ್ ಇದ್ದೇ ಇದೆ, ಬಟ್ ಹನ್ನೊಂದನೇ ಮನೆ ಬ್ಯಾಡ್ ಅಂತ ಇಲ್ಲ, ಬರೀ ಗುಡ್ಡೆ. ಅದಕ್ಕೆ ಇದು ಅದೃಷ್ಟ ಕೊಡ್ತಕ್ಕಂಥ ಮನೆ ಅಂತ ಹೇಳಿದರೆ, ಕಷ್ಟ ಬಂದಾಗ ಪರಿಹಾರ ಕೊಡ್ತಕ್ಕಂಥ ಮನೆ ಅಂತ ಹೇಳಿದರೆ, ಯಾರಿಗೆ ಜಾತಕದಲ್ಲಿ ಇಪ್ಪತ್ತೇಳು ಲೈನ್ ಅಂತ ನೋಡ್ತೀವಿ, ಒಂಬತ್ತು ಗ್ರಹ ಒಂದು ನಕ್ಷತ್ರಕ್ಕೆ ಹೋಗಿ ಕೂರುತ್ತೆ, ಒಂದು ಸಬ್ಲಾಡಿಗೆ ಹೋಗಿ ಕೂರುತ್ತೆ, ಒಂಬತ್ತು ಮೂರಲಿ ಇಪ್ಪತ್ತೇಳು. ಆ ಇಪ್ಪತ್ತೇಳು ಒಂದು ಲೈನ್ಸಲ್ಲಿ ಹನ್ನೊಂದನೇ ಮನೆ ಎಷ್ಟು ಬರುತ್ತೆ ಅಷ್ಟು ಅದೃಷ್ಟವಂತರಾಗಿರ್ತಾರೆ ಜೀವನದಲ್ಲಿ. ಗ್ರೋತ್ ಜಾಸ್ತಿ ಇರುತ್ತೆ ಅವ್ರಿಗೆ, ದುಡ್ಡು ಜಾಸ್ತಿ ಇರುತ್ತೆ, ಎಲ್ಲೂ ಹೋಗೋ ಅವಶ್ಯಕತೆಯೇ ಇಲ್ಲ. ಅವರು ಪರಿಹಾರ ಅಂತ ಕೇಳ್ತಾರಲ್ಲ, ಅದು ಆಟೋಮೆಟಿಕ್ ಆಗುತ್ತೆ. ಏನು ಮಾಡ್ಸೋದು ಬೇಕಾಗಿಲ್ಲ, ಮಂತ್ರ ಹೇಳೋದೇ ಬೇಕಾಗಿಲ್ಲ, ಏನು ಮಾಡೋದು ಬೇಕಾಗಿಲ್ಲ. ಹನ್ನೊಂದು ಯಾರಿಗಿರುತ್ತೆ ಅವರು ಎಲ್ಲ ಕೂತಿತ್ತಾನೆ ಬರ್ತಕ್ಕಂಥದ್ದು. ಅಂದರೆ ನಿಮ್ಮ ಪ್ರಯತ್ನಕ್ಕೆ ಬರುತ್ತೆ, ಆ ಪ್ರಯತ್ನಕ್ಕೆ ತಕ್ಕಂತೆ ಫಲ. ಇನ್ನೂ ಎಷ್ಟರ ಮಟ್ಟಿಗೆ ರೈಸ್ ಮಾಡಬೇಕು, ಬೇರೆ ಬೇರೆ ಕಾಂಬಿನೇಷನ್ಸ್ ಬರಬೇಕು. ಬಟ್ ಒಂದು ಲೆವೆನ್ ಇದೆಯಾ, ಜೀವನ ತುಂಬ ಅದ್ಭುತವಾಗಿರ್ತಕ್ಕಂಥ ಜೀವನ ಆಗುತ್ತೆ ಅವ್ರದ್ದು. ಸೊ ಹನ್ನೊಂದನೇ ಮನೆ ಕಲಿಯುಗದಲ್ಲಿ ಎಸ್ಪೆಷಲಿ ಬೇಕೇ ಬೇಕಾಗುತ್ತೆ. ಎಲ್ಲರಿಗೂ ಆಸೆಗಳು ಜಾಸ್ತಿ ಇದೆ ಇವತ್ತು, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಹನ್ನೊಂದಿಲ್ಲ ಅಂದರೆ ಡಿಪ್ರೆಷನ್, ಡಿಪ್ರೆಷನ್ಗೆ ಹೊಟ್ಟೋಗ್ಬಿಡ್ತಾರೆ. ಹನ್ನೊಂದಿದ್ರೆ ಆಸೆ ಪೂರ್ಣೆ, ಮದುವೆ ಆಗಬೇಕಾ ಆಗೋಗುತ್ತೆ, ಪ್ರಾಪರ್ಟಿ ಮಾಡಬೇಕಾ ಮಾಡ್ತೀರಾ, ದುಡ್ಡು ಮಾಡಬೇಕಾ ಮಾಡ್ತೀರಾ, ಏನೇ ಬಂದರೂ ಪಟ್ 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 ಅಂತ ಸಾಲ್ವ್ ಮಾಡ್ತಕ್ಕಂಥದ್ದು ಹನ್ನೊಂದು. ಅದಿಲ್ಲ ಅಂದವರು ಸ್ಟ್ರಗಲಿಂಗಲ್ಲಿರ್ತಾರೆ, ಸ್ಟ್ರಗಲಿಂಗಲ್ಲಿರ್ತಾರೆ. ಅದು ಮೇಯ್ನ್ ಮೇಯ್ನಲ್ಲಿ ನಮಗೆ ಬರಬೇಕು, ಸಬ್ಲಾಟ್ಸಲ್ಲಿ ಹೆಚ್ಚಾಗಿ ಬರಬೇಕು. ನಾವು ಸಬ್ಲಾಟ್ಸ್ ಅಂತ ಇನ್ ಡೆಪ್ತ್ ನೋಡ್ತೀವಿ ಜ್ಯೋತಿಷ್ಯದಲ್ಲಿ, ಅಲ್ಲಿ ಬರಬೇಕು. ನಕ್ಷತ್ರದಲ್ಲಿ ಬಂದರೆ ಅಲ್ಲೂ ಓಕೆ, ಗ್ರಹದಲ್ಲಿ ಬಂದರೆ ಸ್ವಲ್ಪ, ಮೂರರಲ್ಲೂ ಬಂತ ಆಹಾ ಎಂಥ ಅದ್ಭುತ ಅದೃಷ್ಟ ಗೊತ್ತಾ. ಹನ್ನೊಂದು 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 ಗ್ರಹ ನಕ್ಷತ್ರ ಸಬ್ಲಾಡಲ್ಲಿ ಬಂದ್ಬಿಟ್ರೆ ಆ ವ್ಯಕ್ತಿ ಕೇಳಿದ್ದೆಲ್ಲ ಕೊಡ್ತಕ್ಕಂಥದ್ದು ಕರ್ಮದ ಪ್ರಕಾರ. ಕೇಳಿದ್ದೆಲ್ಲ ಅಂದರೆ ಬೆನ್ಸ್ ಕಾರ್ ಬೇಕು ಅಂದರೆ ಏನು ಮಾಡೋಣ, ಕೇಳಿದ್ದೆಲ್ಲ ಅಂದರೆ ಕರ್ಮದ ಪ್ರಕಾರ ನೋಡಿ ದೇವರು ಆಸೆ ಪೂರ್ಣೆ ಮಾಡ್ತಾನೆ. ನಂಗೊಂದು ಕಾರ್ ಬೇಕು, ನಿಮ್ಮ ಬಜೆಟಿಗೆ ತಕ್ಕಂತೆ ಸಿಕ್ಬಿಡುತ್ತೆ. ಮದುವೆ ಆಗಬೇಕು, ಕರ್ಮಕ್ಕೆ ತಕ್ಕಂತೆ ಸಿಕ್ಬಿಡುತ್ತೆ. ಜಾಬ್ ಬೇಕು, ನೀವು ಓದಿರೋಕ್ಕೆ ತಕ್ಕಂತೆ ಸಿಕ್ಬಿಡುತ್ತೆ. ಸೊ ಹೆಲ್ತ್ ಚೆನ್ನಾಗಿರಬೇಕು, ಲೈಫ್ ಸ್ಟೈಲ್ ನೋಡ್ಕೊಂಡು ಅದೃಷ್ಟ ಕೊಡ್ತಕ್ಕಂಥದ್ದು ಎಲ್ಲನೂ ಕರ್ಮ ನೋಡಿ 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 ಮನೆಗಳು ಕೊಡ್ತಾ ಇರುತ್ತೆ. That is secret eleventh house. ಅದೃಷ್ಟಕ್ಕೆ ಡಬಲ್ ಅದೃಷ್ಟ ಅಂತ ಹೇಳ್ತೀವಿ ಹನ್ನೊಂದು. ಒಂದು ಗ್ರಹ ಕೂತಿದೆಯಾ ನೋಡ್ಕೊಳ್ಳಿ, ಸ್ವಲ್ಪ ಅದೃಷ್ಟವಂತರೆ ನೀವು ಜೀವನದಲ್ಲಿ. ಹೆವಿ ಹೆವಿ ಅದೃಷ್ಟ. ಅದೃಷ್ಟ ಅಂದರೆ ಒಂಬತ್ತನೇ ಮನೆ ಅಲ್ಲ, ಹನ್ನೊಂದು. ಹನ್ನೊಂದನೇ ಮಲ್ ಗ್ರಹ ಕೂತವರೇ ಅದೃಷ್ಟವಂತರು. ಹನ್ನೊಂದನೇ ಅಧಿಪತಿ ಬಂದರೂ ಕೂಡ ಸೆಕೆಂಡ್ರಿ ಲೆವೆಲಲ್ಲಿ ಅದೃಷ್ಟ ಕೊಟ್ಬಿಡುತ್ತೆ. ಸೆಕೆಂಡ್ರಿ ಲೆವೆಲಲ್ಲಿ ಅದೃಷ್ಟ. ಅಟ್ಲೀಸ್ಟ್ ಹನ್ನೊಂದು ಅನ್ನೋ ನಂಬರ್ ಕಾಣಬೇಕಷ್ಟೇ. ಕಾಣ್ತಾ ನಿಮಗದು ಬಂತು ಅಂತ ಅರ್ಥ, ಕಾಣಲಿಲ್ವಾ ನಿಂತ್ಕೊಂತು ಅಂತ ಅರ್ಥ. ಕಲಿಯುಗದಲ್ಲಿ ತುಂಬ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಎಲ್ಲ ಆಸೆಗಳನ್ನು ಪೂರ್ಣೆ ಮಾಡ್ಕೊಳ್ಳೋಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಈ ಹನ್ನೊಂದು. ಅದರಲ್ಲಿ ಪಾಪಗ್ರಹಗಳೇನಾದರೂ ಹನ್ನೊಂದನೇ ಮನೇಲಿ ಕೂತ್ಕೊಂಡ್ರೆ ತ್ರಿಬಲ್ ತ್ರಿಬಲ್ ಹತ್ತು ಪಟ್ಟು ಅಂದ್ಕೊಂಬಿಡಿ ಅದೃಷ್ಟ, ಹತ್ತು ಪಟ್ಟು. ಅದರಲ್ಲಿ ಎಸ್ಪೆಷಲಿ ರಾಹು ಮಿತಿನೇ ಇಲ್ಲ, ಅಷ್ಟು ಅದೃಷ್ಟ. ಅದೃಷ್ಟವಂತರು ಅಂತ ಹೇಳ್ಬೋದು ಹನ್ನೊಂದನೇ ಮನೆ ರಾಹು ಇದ್ದವ್ರಿಗೆ. ಮಿತಿ ಇಲ್ಲದ ಅದೃಷ್ಟ ಅದು. ಉಳಿದಿದ್ದ ಗ್ರಹಗಳು ಕೊಡಲ್ಲ ಅಂತ ಅಲ್ಲ, ಚೂರು ಏರುಪೇರಾಗ್ಬೋದು ಅಷ್ಟೇ ಕೊಡೋದ್ರಲ್ಲಿ. ರಾಹು ಕೊಡುವಷ್ಟು ಯಾರೂ ಕೊಡಲ್ಲ ಹನ್ನೊಂದನೇ ಮನೆಯಲ್ಲಿ. ಸಿಕ್ಕಾಪಟ್ಟೆ ಲಾಭ, ಸಿಕ್ಕಾಪಟ್ಟೆ ಲಾಭ. ಓಕೆ, ಇಷ್ಟು ಲೆವೆಂತ್ ಹೌಸು ಪರಿಹಾರದ ಮನೆ ಅಂತ ಹೇಳ್ಬೋದು. ಈ ನಾಲೆಡ್ಜ ಇಟ್ಕೊಂಡಿರಿ, ಟೆಕ್ನಿಕಲಿ ಹೇಳಿದ್ದೀನಿ, ಈ ನಾಲೆಡ್ಜ್ ಗೊತ್ತಿರಲಿ. ಜ್ಯೋತಿಷ್ಯ ಅಂದರೆ ಈ ಥರ ಇರ್ತಕ್ಕಂಥದ್ದು. ಪೂಜೆ ಪುನಸ್ಕಾರ ಮಾಡಿಸೋದು, ಮಾಟ ಮಂತ್ರ ಮಾಡಿಸೋದು, ಅದು ಇದು ಶಾಸ್ತ್ರ ಅಲ್ಲ ಇದು. ಹಣೆ ಬರನ್ನು ತಿಳ್ಕೊಂಡು ಒಂದು ಒಳ್ಳೆ ಜೀವನ ನಡೆಸಲಿಕ್ಕೆ ಭಗವಂತ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಬುಕ್ಕು. ನಿಮ್ಮ ಹಣೆ ಬರ ಹಿಂಗಿದೆ, ಹಿಂಗೆ ಹೋಗು ಅಷ್ಟೇ. ನಾನು ಪರಿಹಾರ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ನೀವೆಲ್ಲ ಏನು ಮಾಡೋದು, ಏನು ಹೇಳ್ಬೇಕು ಇವರಿಗೆ? ಒಂದು ಹಣೆ ಬರ ಕೆಟ್ಟಿರುತ್ತೆ, ಇಲ್ಲ ಬುದ್ಧಿ ಕೆಟ್ಟಿರುತ್ತೆ. ಇವೆರಡು ಇವರಿಬ್ಬರೇ ಹೋಗಿ ಹಾಳಾಗೋದು ಜೀವನದಲ್ಲಿ. ಜ್ಯೋತಿಷ್ಯ ಕೇಳಿ. ಜ್ಯೋತಿಷ್ಯ ಯಾವತ್ತು ಸ್ಟ್ಯಾಂಡರ್ಡ್, ಇಡೀ ಪ್ರೊಫೆಷನ್ನಲ್ಲೇ ಅದು ಟಾಪ್ ಒನ್ ಒಂದು ಪ್ರೊಫೆಷನ್ ಅಂದರೆ ಅದು ಜ್ಯೋತಿಷ್ಯನೇ. ಇದು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಜ್ಯೋತಿಷ್ಯ ಹೇಳ್ತಾನೆ ಟಾಪ್ ಒನ್, ಒಳ್ಳೆ ಜ್ಯೋತಿಷ್ಯರು, ಕೆಟ್ಟವರಲ್ಲ. ಎಲ್ಲ ಜ್ಯೋತಿಷ್ಯರು ಅಂದರೆ ಬೇರೆ ರೀತಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅದೃಷ್ಟ ಮಾಡಿರಬೇಕು ಅಂತಲೇ ಹೇಳಿರೋದು. ಅದೃಷ್ಟ ಟಾಪ್ ಒನ್ ಅಸ್ಟ್ರಾಲಜಿ ಹೇಳೋದಕ್ಕೆ. ಪುಣ್ಯ ಇದ್ದವರಿಗೆ ಸಿಕ್ಕೇ ಸಿಗುತ್ತೆ ಇದು. ಈ ಪ್ರೊಫೆಷನ್ನು ಎಲ್ಲರಿಗೂ ಸಿಗಲ್ಲ, ಯಾಕೆಂದರೆ ಎಲ್ಲರಿಗೂ ಆ ಪುಣ್ಯ ಇರಲ್ಲ, ಆ ನಾಲೆಡ್ಜ್ ಬರಲ್ಲ. ಯಾರ್ಯಾರಿಗಿರುತ್ತೆ ಭಗವಂತ ಆರಿಸ್ತಾನೆ ಅವ್ರನ್ನ, ಜಗತ್ತಿಗೆ ಕೊಡ್ತಾನೆ. ಬಟ್ ಎಲ್ಲ ಅಸ್ಟ್ರಾಲಜರ್ಸ್ನೇ ಬೈಯೋದು, ಕೀಳಾಗಿ ನೋಡೋದೇ ಅಸ್ಟ್ರಾಲಜರ್ಸ್ನ. ಬಟ್ ಕಷ್ಟ ಬಂದಾಗ ಅಸ್ಟ್ರಾಲಜರ್ಸೇ ಬೇಕು. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.